ನನ್ನ Coach bags collection ಜೊತೆಗೆ ಬಂದಿದ್ದೀನಿ.
Known for their classic designs, ಹಾಗೇನೆ ಅಕ್ರಾಸ್ the world famous ಅಂತ. ನಿಮಗೆ ಆಲ್ಮೋಸ್ಟ್ $70-80 ಸಿಗುತ್ತೆ. When it comes to this one,
ನಮಸ್ಕಾರ ಎಲ್ರಿಗೂ, ಎಲ್ಲರೂ ಆರಾಮಾಗಿದ್ದೀರಾ ಅಲ್ವಾ? ನಿಮಗೆಲ್ಲ Sneha Sangama Kannada ಲೈಫ್ ವ್ಲಾಗ್ಸ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಕೋಚ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡೋಣ ಅಂತ ನನ್ನ Coach bags collection ಜೊತೆಗೆ ಬಂದಿದ್ದೀನಿ. ಯಾರ್ಯಾರು ಕೋಚ್ ಬ್ಯಾಗ್ ತಗೋಬೇಕು ಅಂತ ಡ್ರೀಮ್ ಮಾಡ್ತಾ ಇದ್ದೀರಾ, 30-40 ಸಾವಿರ ಖರ್ಚು ಮಾಡೋಕ್ಕೆ ರೆಡಿ ಇದ್ದೀರೋ ಅವರೆಲ್ಲರೂ ಪ್ಲೀಸ್ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಯಾಕಂದರೆ ಇದರಲ್ಲಿ ನಾನು ಪ್ರತಿಯೊಂದು ಡೀಟೇಲ್ಸ್ನು ಕವರ್ ಮಾಡ್ತಾ ಇದ್ದೀನಿ. ಸರಿ, ಹಾಗಾದರೆ ಸ್ಟಾರ್ಟ್ ಮಾಡೋಣ.
ನಿಮಗೆಲ್ಲ ಗೊತ್ತು, Coach US brand, they are known for their classic designs, ಹಾಗೇನೆ ಅಕ್ರಾಸ್ the world famous ಅಂತ. ಬಟ್ ನಿಮ್ಗೆ ಈ ವಿಷಯ ಗೊತ್ತಾ? ಕೋಚಲ್ಲಿ ಟೂ ವೆರೈಟೀಸ್ ಆಫ್ ಬ್ಯಾಗ್ಸ್ ಬರುತ್ತೆ. ಒಂದ್ ಬಂದ್ಬಿಟ್ಟು ಫ್ಯಾಕ್ಟ್ರಿ ಔಟ್ಲೆಟ್ ಅಲ್ಲಿ ಸಿಗುವಂತಹ ಬ್ಯಾಗ್ಗಳು, the second one ಬಂದ್ಬಿಟ್ಟು ರಿಟೇಲ್ ಸ್ಟೋರ್ ಅಲ್ಲಿ ಸಿಗುವಂತಹ ಬ್ಯಾಗ್ಗಳು. ಸೊ ನನ್ನ ರೈಟ್ ಸೈಡ್ ಅಲ್ಲಿ ಇದೆಯಲ್ಲ ಈ ಬ್ಯಾಗ್ಸ್, ಇದೆಲ್ಲ ಫ್ಯಾಕ್ಟ್ರಿ ಔಟ್ಲೆಟ್ ಅಲ್ಲಿ ಸಿಗುವಂತದ್ದು. ಅದೇ ನನ್ನ ಲೆಫ್ಟ್ ಸೈಡ್ ಅಲ್ಲಿ ಇರೋ ಈ ಕ್ಯೂಟಿ ಇದೆಲ್ಲ, ಇದು ರಿಟೇಲ್ ಸ್ಟೋರ್ ಅಲ್ಲಿ ಸಿಗುವಂತಹ ಡಿಸೈನರ್ ಬ್ಯಾಗ್ಸ್. ಸೊ ಈ ಬ್ಯಾಗಿಗೆ ಪ್ರೀಮಿಯಂ ಕ್ವಾಲಿಟಿ ಲೆದರ್ನ ಯೂಸ್ ಮಾಡಿರ್ತಾರೆ. ಹಾರ್ಡ್ವೇರ್ಗಳು ಬಂದ್ಬಿಟ್ಟು ಹೆವಿ ಇರುತ್ತೆ, ಹಾಗೇನೆ ತುಂಬಾ ಡಿಫೈನಿಂಗ್ ಆಗಿರುತ್ತೆ. ಮತ್ತೆ ಸ್ಟಿಚಸ್ ಕೂಡ ಒಂಚೂರು ಆ ಕಡೆ ಈ ಕಡೆ ಹೋಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. And touch and feel awesome. So ನಿಮಗೆ ಈ ಬ್ಯಾಗ್ ನ ನೀವು ಓಪನ್ ಮಾಡಿ ನೋಡಿದ್ರೆ ಎಂತ ಚೆನ್ನಾಗಿದೆ ಗೊತ್ತಾ ಇದು. ಇದೆಲ್ಲ ಪ್ರತಿಯೊಂದು ಚಿಕ್ಕ ಚಿಕ್ಕ ಮೈನ್ಯೂಟ್ ಥಿಂಗ್ಸ್ ಅನ್ನ ಕನ್ಸಿಡರ್ ಮಾಡಿ ಮಾಡಿರ್ತಾರೆ. ಅಂಡ್ you I mean, ನಿಮಗೆ ರಿಯಲ್ ಬ್ಯಾಗು ಫೇಕ್ ಬ್ಯಾಗು 100% ಗೊತ್ತಾಗುತ್ತೆ, ಆ ತರ ಇರುತ್ತೆ ಇದ್ರ ಫಿನಿಶಿಂಗು, ಅಷ್ಟು ಚೆನ್ನಾಗಿದೆ. So and price is also premium, because ಈ ಡಿಸೈನರ್ ಬ್ಯಾಗ್ಗಳು ಸ್ಟಾರ್ಟಿಂಗ್ $300 ಇಂದ ಅಪ್ ಟು $1000 ತನಕನೂ ಹೋಗುತ್ತೆ, depends on which bag you guys are choosing. So ಇದು ರಿಟೇಲ್ ಶಾಪ್ ಅಲ್ಲಿ ಮಾತ್ರ ಸಿಗೋದು, and they are called designer bags. And ಈ ಕಡೆ ಇರುವಂತಹ ಈ ಫ್ಯಾಕ್ಟರಿ ಔಟ್ಲೆಟ್ ಬ್ಯಾಗ್ಗಳು ಲೆದರ್ ಸ್ವಲ್ಪ ಚೀಪ್ ಆಗೇ ಇರುತ್ತೆ, ಅಷ್ಟು ಪ್ರೀಮಿಯಂ ಕ್ವಾಲಿಟಿ ಇರಲ್ಲ. ಅಂಡ್ then hardware ಕೂಡ ಅಷ್ಟೇ ಚೀಪ್ ಆಗೇ ಇರುತ್ತೆ. ಅಂಡ್ ಬ್ಯಾಗ್ದು ಬ್ಯಾಗ್ ಹೋಲ್ಡ್ ಮಾಡೋದಿರ್ಬೋದು ಅಥವಾ ಆ ಟಚ್ ಅಂಡ್ ಫೀಲ್ ಇರುತ್ತಲ್ಲ, ಅದ್ರಲ್ಲೇ ಗೊತ್ತಾಗುತ್ತೆ ಇದು ಅಷ್ಟು ಪ್ರೀಮಿಯಂ ಕ್ವಾಲಿಟಿ ಅಲ್ಲ ಅಂತ. And again price is also ಅದಕ್ಕೆ ಕಂಪೇರ್ ಮಾಡಿದ್ರೆ ತುಂಬಾ ಕಡಿಮೆ ಇರುತ್ತೆ. ಅಂಡ್ ಇದು ಸ್ಟಾರ್ಟಿಂಗ್ $100 ಇಂದ ಅಪ್ ಟು $300-400 ತನಕನೂ ಹೋಗುತ್ತೆ. ಸೊ ಹಾಗೇನೆ ಈ ಬ್ಯಾಗ್ಗಳು ಹೆವಿ ಡಿಸ್ಕೌಂಟ್ ಅಲ್ಲಿ ಸಿಗುತ್ತೆ. ಸೊ ಕೆಲವೊಂದು ಸೀಸನ್ ಅಲ್ಲಿ, I mean black Friday ಇರ್ಬೋದು, ಆಮೇಲೆ ಇದಿರ್ಬೋದು, ಎಂತದ್ದು ಬಾಕ್ಸಿಂಗ್ ಡೇ ಅಥವಾ ಯಾವುದೇ ಸೀಸನ್ ಅಲ್ಲಿ ತುಂಬಾ ಹೆವಿ ಡಿಸ್ಕೌಂಟ್ ನ ಕೊಡ್ತಾರೆ ಈ ಬ್ಯಾಗ್ಗಳ ಮೇಲೆ. When it comes to This designer bags ಅವು ಡಿಸ್ಕೌಂಟಿಗೆ ಹೋಗಲ್ಲ. ಸೊ ಇದು one point. And next point is like, ಈ ವಿಷಯ ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ, ಯಾಕಂದ್ರೆ ಇದು ಒಂದು ಹಿಡನ್ ಸೀಕ್ರೆಟ್ ತರ. ಏನಂದ್ರೆ, ಕೋಚ್ ಅವರು ಪ್ರತಿಯೊಂದು ಸೀಸನ್ಗೂ ಬೇರೆ ಬೇರೆ ಡಿಸೈನರ್ ಬ್ಯಾಗ್ಸ್ಗಳನ್ನ ರೆಡಿ ಮಾಡ್ತಾ ಇರ್ತಾರೆ. ಸೊ ಆ ಎಂಡ್ ಆಫ್ the season ಅಲ್ಲಿ ಅನ್ಸೋಲ್ಡ್ ಡಿಸೈನರ್ ಬ್ಯಾಗ್ಸ್ಗಳನ್ನ ಈ ಫ್ಯಾಕ್ಟ್ರಿ ಔಟ್ಲೆಟ್ಗೆ ಶಿಫ್ಟ್ ಮಾಡಿಸ್ತಾರೆ. ಹಾಗೇನೆ ತುಂಬಾ ಕಡಿಮೆ ಪ್ರೈಸಿಗೆ ಅವನ್ನ ಸೇಲ್ ಮಾಡ್ತಾರೆ. ಸೊ ಇದು one of the hidden secret actually. ನೀವು ಸ್ಟೋರಿಗೆ ಹೋದ ತಕ್ಷಣ ಅವ್ರನ್ನ ಕೇಳಿ, ಈ ತರ ಯಾವಾಗ ಟ್ರಾನ್ಸ್ಫರ್ ಆಗುತ್ತೆ, ಯಾವಾಗ end of the day season, end of the season ಬರುತ್ತೆ ಅಂತ ಎಲ್ಲ ಕೇಳ್ಕೊಂಡು ಆ ಟೈಮಿಗೆ ಹೋದ್ರೆ ನೀವು ಈ ಡಿಸೈನರ್ ಬ್ಯಾಗ್ಗಳನ್ನೇನೆ ಫ್ಯಾಕ್ಟ್ರಿ ಔಟ್ಲೆಟ್ ಪ್ರೈಸಿಗೆ ತಗೊಬೋದು. ಇದು very important actually. And the second thing ಏನ್ ಗೊತ್ತಾ? ಈ ತರ ಫ್ಯಾಕ್ಟ್ರಿ ಔಟ್ಲೆಟ್ ಬ್ಯಾಗ್ಸ್ನ ನೀವು ಬೈ ಮಾಡೋದೇ ಆದ್ರೆ go for, I mean, sale ಟೈಮಲ್ಲಿ ಹೋಗಿ ಅಂತ. ಯಾಕಂದ್ರೆ ಆ ಟೈಮಲ್ಲಿ ನಿಮಗೆ 60% ಅಷ್ಟು ಡಿಸ್ಕೌಂಟ್ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ಈ ಬ್ಯಾಗ್ $200 ಇದ್ದರೆ ನಿಮಗೆ ಆಲ್ಮೋಸ್ಟ್ $70-80ಗೆ ಸಿಗುತ್ತೆ. So I just wanted to tell you guys ನಾನು ಎಷ್ಟು ಪೇ ಮಾಡಿದೆ ಅಂತ. ಈ ಬ್ಯಾಗ್ಗೆ ನಾನು ಮೋಸ್ಟ್ಲಿ $100 ಅಥವಾ 6,000ನೋ 7,000ನೋ ಪೇ ಮಾಡಿದ್ದೀನಿ. And this is really nice bag, and but ಇದು ಒಂದೇ, ಇದರಲ್ಲಿ ಏನೂ ಇಲ್ಲ, ಕಂಪಾರ್ಟ್ಮೆಂಟ್ಸ್ ಎಲ್ಲ ಇಲ್ಲ, ಬಟ್ ಲುಕ್ಸ್ ವೆರಿ ಕ್ಲಾಸಿ. ನೋಡಿ, ಈ ತರ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಅಂಡ್ then this, ಈ ಬ್ಯಾಗಿಗೆ ಇದು ಕೂಡ ಇದೆ, ಸೈಡಿಗೆ ಹಾಕೊಳ್ಳೋಕ್ ಕೂಡ ಇದೆ. ಅಂಡ್ then this ಇದಿದೆಯಲ್ಲ ಹಾರ್ಡ್ವೇರು, ತುಂಬಾ ಚೆನ್ನಾಗಿದೆ ಆಕ್ಚುಲಿ ಈ ಹಾರ್ಡ್ವೇರು. ಸೊ ಇದು ಈ ಬ್ಯಾಗು ನಾನು ಆಲ್ಮೋಸ್ಟ್ 6,000ಗೆ ತಗೊಂಡಿದ್ದೀನಿ. ಅಂಡ್ ಡೆಫಿನೆಟ್ಲಿ ಇಂಡಿಯಾದಲ್ಲಿ ಈ ಬ್ಯಾಗಿಗೆ 25ರಿಂದ 30,000 ಇದ್ದೇ ಇರುತ್ತೆ ನೋಡಿದ್ರೆ ವೆಬ್ಸೈಟ್ ಅಲ್ಲಿ. And when it comes to this bag, ಈ ಬ್ಯಾಗು ನಾನು ಆಲ್ಮೋಸ್ಟ್ ಮೋಸ್ಟ್ಲಿ ಒಂದು 8,000ಗೆ ತಗೊಂಡೆ. ಅಂಡ್ this is separate ಆಗಿ ಬೈ ಮಾಡಿದ್ದು. And this is also very nice. ಇದರಲ್ಲಿ ಒಳಗಡೆ ಎಲ್ಲ ಕಂಪಾರ್ಟ್ಮೆಂಟ್ ಏನು ಅಷ್ಟೊಂದಿಲ್ಲ, ಬಟ್ ಇದಕ್ಕೂ ಕೂಡ ಸೈಡಿಗೆ ಹಾಕೊಳಕ್ ಇದಿದೆ. ಅಂಡ್ then ಈ ಕಡೆ ಎಲ್ಲ ಜಿಪ್ ಇದೆ ಇದು. And then I really like this signature ಇದು ಡಿಸೈನು. ಸೊ ನನಗೆ ಇದು ತುಂಬಾ ಇಷ್ಟ ಆಯ್ತು. ಸೊ ಇದೇ ಬ್ಯಾಗು ಇಂಡಿಯಾದಲ್ಲಿ 25ರಿಂದ 30,000 ಇರುತ್ತೆ ಈಸಿಲಿ ಆಫ್ಟರ್ ಡಿಸ್ಕೌಂಟು. ಸೊ ಈ ಪರ್ಸನ್ನ ನಾನು ಒಂದು $30 ಅಂದ್ರೆ 1,500ನೋ 1,800 ರೂಪಾಯಿಗೂ ಇದನ್ನ ತಗೊಂಡಿದ್ದೆ. And it is not that good quality. ಇದು ಒರಿಜಿನಲ್ಲೇ, ಇದು ಫೇಕ್ ಅಲ್ಲ, but it is the quality is okay. But ಇದೇ ಇದು ಏನದು ಫ್ಯಾಕ್ಟ್ರಿ ಔಟ್ಲೆಟ್ ಅಲ್ಲಿ ತಗೊಂಡ್ರೆ ಕ್ವಾಲಿಟಿ ಕಾಂಪ್ರಮೈಸ್ ಅಂತೂ ಆಗ್ಲೇಬೇಕು. ಹಾಗೇನೆ when it comes to this one, I paid, I think, ನಾನು ಇಂಡಿಯನ್ ವೆಬ್ಸೈಟ್ ಅದೇ ಅಜಿಯೋನೋ ಯಾವುದೋ ಒಂದು ಲಕ್ಸುರಿ ಬ್ರ್ಯಾಂಡ್ಸ್ ಬ್ಯಾಗ್ಸ್ ಅಲ್ಲಿ ನೋಡಿದಾಗ ಅಲ್ಲಿ ಈ ಬ್ಯಾಗಿಗೆ ಆಲ್ಮೋಸ್ಟ್ 57 or 58K ಇತ್ತು. ನಾನು ಮೋಸ್ಟ್ಲಿ 43 ಏನೋ ಪೇ ಮಾಡಿದ್ದೆ ಅನ್ಸುತ್ತೆ ಇದಕ್ಕೆ. But this is really nice and it's worth it. So the next question ಏನಪ್ಪಾ ಅಂತ ಅಂದ್ರೆ, Yeah, is it really worth to buy Coach bag ಅಂತ? ಆ್ಯಕ್ಚುಲಿ ನನ್ನ ಪ್ರಕಾರ ಇಂಡಿಯಾದಲ್ಲಿ ಕೋಚ್ ಬ್ಯಾಗ್ನ ಬೈ ಮಾಡೋದು ನಿಜವಾಗ್ಲೂ ವರ್ತಿಲ್ಲ. ಏನಕ್ಕೆ ಗೊತ್ತಾ? ಕೋಚ್ ಈ ಬ್ಯಾಗ್ಗಳು ನಮಗೆ ಎಷ್ಟು ಚೀಪಾಗಿ ಸಿಗುತ್ತೆ ಈ ದೇಶಗಳಲ್ಲಿ, 6-7 ಸಾವಿರಕ್ಕೆ ಸಿಗುತ್ತೆ. ಅಂಥದ್ರಲ್ಲಿ 30-40 ಸಾವಿರ ಕೊಟ್ಬಿಟ್ಟು ಬೈ ಮಾಡೋದು ನಿಜವಾಗ್ಲೂ ವರ್ತಿಲ್ಲ. And when it comes to actually luxury ಬ್ರ್ಯಾಂಡ್ನ by ಮಾಡಬೇಕಾ ಅಥವಾ ಈ ಥರ ಫ್ಯಾಕ್ಟ್ರಿ ಔಟ್ಲೆಟ್ ಮಾಡಬೇಕಾ ಅಂದರೆ, if at all you're investing in India, go for luxury brands, because maybe 5-6 ಸಾವಿರ ಡಿಫ್ರೆನ್ಸ್ ಇರುತ್ತೆ. ಬಟ್ ಈ ದೇಶಗಳಲ್ಲೂ ಕೂಡ ಇದು ಅಷ್ಟೊಂದು ಡಿಸ್ಕೌಂಟಿಗೆ ಹೋಗಲ್ಲ. So maybe you have that satisfaction. ಹಾಕೊಂಡು ಹೋದ್ರು ಕೂಡ ತುಂಬ ಕ್ಲಾಸಿಯಾಗಿ ಕಾಣುತ್ತೆ. ಬಟ್ ಈ ಥರ ಬ್ಯಾಗ್ಗಳನ್ನ ಬೈ ಮಾಡ್ಬೇಕಂದ್ರೆ ನಿಮಗೆ ಯಾರಾದರೂ US ಅಲ್ಲಿ ಅಥವಾ ಕೆನಡಾದಲ್ಲಿ ಫ್ರೆಂಡ್ಸು, ಫ್ಯಾಮಿಲಿ ಅವ್ರು ಇದ್ರೆ, and pay for them and then wait for the discount. ಆ ಟೈಮಲ್ಲಿ ಹೋಗಿ ಬೈ ಮಾಡಿದ್ರೆ ವರ್ತ್ ಅಂತ ನಾನು ಅನ್ಕೊಳ್ತೀನಿ. ಮತ್ತೆ ನಮಗೆ ಇಲ್ಲಿ ಎಷ್ಟು ಫ್ರೀಕ್ವೆಂಟ್ ಆಗಿ ಡಿಸೈನ್ಸ್ ಚೇಂಜ್ ಆಗ್ತಾ ಇರುತ್ತೆ ಅಂತ ಅಂದ್ರೆ, ಈವನ್ ಫಾಲ್ ಸೀಸನ್ ಅಲ್ಲಿ ಒಂಥರ ಬ್ಯಾಗ್ಸ್ ಬರುತ್ತೆ, ಆಮೇಲೆ ಇದು ಸ್ಪ್ರಿಂಗ್ ಸೀಸನ್ ಅಲ್ಲಿ ಒಂಥರ ಬ್ಯಾಗ್ಸ್ ಬರುತ್ತೆ ಪ್ರತಿ ಸಲ. ಇವಾಗ ರೀಸೆಂಟ್ ಆಗಿ ನೀವು ನೋಡಿರ್ಬೋದು, ಅವ್ರದ್ದು ಚೆರಿ ಕಾನ್ಸೆಪ್ಟ್ ಬ್ಯಾಗ್ಸ್ ಕೂಡ ಬಂದಿತ್ತು. ಚೆರಿದು ಕೀ ಚೈನ್ಗಳು ಅದು ಇದು ಅಂತೆಲ್ಲ ಎಷ್ಟೊಂದು ಬಂದಿತ್ತು. So don't buy and stock it. ಅಂದ್ರೆ ನೀವು ಹೋಗಿ ಎಲ್ಲಾನು ತಗೊಂಡೋಗ್ಬಿಟ್ಟು ಬೈ ಮಾಡ್ಬಿಟ್ಟು ಕಬೋರ್ಡಲ್ಲಿ ಇಟ್ಕೊಳಕ್ ಹೋಗ್ಬೇಡಿ. Buy few bags. ಮತ್ತೆ ಪ್ರತಿ ವರ್ಷನೂ ಅವ್ರದ್ದು ಡಿಸೈನ್ಸ್ ಚೇಂಜ್ ಆಗುತ್ತೆ, ಒಳ್ಳೊಳ್ಳೇದು ಬರ್ತಾ ಇರುತ್ತೆ, and go for the next one, ಆ ಥರ. ಸೊ ನನ್ನ ಪ್ರಕಾರ ಇದೊಂದು. ಆಮೇಲೆ ಇನ್ನೊಂದು, ನನಗೆ ಗೊತ್ತಿಲ್ಲ ಇಂಡಿಯಾದಲ್ಲಿ ಇದು ಆಪ್ಷನ್ ಇದೆಯಾ ಇಲ್ವಾ ಅಂತ. ಯಾಕಂದ್ರೆ ಇಲ್ಲೆಲ್ಲ ಏನ್ ಮಾಡ್ತಾರಂತ ಅಂದ್ರೆ, they'll check, I mean, market place ಅಲ್ಲಿ ಇರ್ಬೋದು ಅಥವಾ ಇಬೇನಲ್ಲಿ ಇರ್ಬೋದು, ರೀಸೇಲ್ ಮಾಡುವಂತ ಬ್ಯಾಗ್ಗಳನ್ನ ತಗೋತಾರೆ. ಎಸ್ಪೆಷಲಿ ಡಿಸೈನರ್ ಬ್ಯಾಗ್ಸ್. ಕೆಲವೊಬ್ರು ಫ್ಯೂ ಟೈಮ್ಸ್ ಯೂಸ್ ಮಾಡಿರ್ತಾರೆ, ತುಂಬಾ ಚೆನ್ನಾಗಿ ಇಟ್ಟಿರ್ತಾರೆ. ಆ ಬ್ಯಾಗ್ಗಳನ್ನ ಅವ್ರು ತಗೊಳ್ತಾರೆ. Because ಸ್ಟೋರಲ್ಲಿ ಹೋಗಿ ಬೈ ಮಾಡೋದು ತುಂಬಾ ಕಾಸ್ಟ್ಲಿ. ಅಲ್ಲಿ ನಿಮಗೆ 40-50% ಡಿಸ್ಕೌಂಟ್ ಅಲ್ಲಿ ಸಿಗ್ತಾ ಇರುತ್ತೆ, but they are like lightly used bags. But ಆ ಥರ ನಿಮ್ಗೆ ಏನಾದರೂ ಓಕೆ ಇದ್ರೆ, go for that kind of bags when it comes to designer bags. ಇವೆಲ್ಲ ಫ್ಯಾಕ್ಟ್ರಿ ಔಟ್ಲೆಟ್ ಎಲ್ಲ ಹೊಸದೇ ತಗೊಂಡ್ಬಿಡಿ. ಅದ್ರಲ್ಲಿ ಏನು ತುಂಬಾ ಏನು ಇದಾಗಿರಲ್ವ, ಡಿಫ್ರೆನ್ಸ್ ಇರಲ್ಲ. ಸೊ ಅಗೇನ್ ಇನ್ನೊಂದೇನಂತ ಅಂದ್ರೆ, ಈ ಕೋಚ್ ಬ್ಯಾಗ್ಸ್ ನ ನೀವು ತಗೊಬೇಕಂದ್ರೆ, ಫೈನಲ್ ಸೇಲ್ ಅಲ್ಲಿ ತಗೊಬೇಕಂದ್ರೆ ಪ್ಲೀಸ್ ಚೆಕ್ ಮಾಡಿ. ಯಾಕಂದ್ರೆ ಈ ಒಂದು it is called as luxury brand, ಅದು ಇದು ಅಂತ ಎಲ್ಲ ಇದ್ರೂ ಕೂಡ ನಿಮಗೆ ಗೊತ್ತಿಲ್ಲ, ಫೈನಲ್ ಸೇಲ್ ಅಂದ್ರೆ ನೋ ಎಕ್ಸ್ಚೇಂಜ್, ನೋ ರಿಟರ್ನ್ ತರ. ಸೊ ಅವಾಗ ಏನಾಗುತ್ತೆ ಅಂದ್ರೆ, ಎಷ್ಟೊಂದ್ ಸಲ ಲೈಕ್ ಮೈನರ್ ಡ್ಯಾಮೇಜಸ್ ಇರುತ್ತೆ. ಯಾಕಂದ್ರೆ ಅವೆಲ್ಲರೂ ಓಲ್ಡ್ ಸ್ಟಾಕ್ ನ ಕ್ಲಿಯರೆನ್ಸಿಗೆ ಹಾಕಿರ್ತಾರೆ. ಸೊ ಡ್ಯಾಮೇಜಸ್ ಇರುತ್ತೆ. ಪ್ಲೀಸ್ ಚೆಕ್ ಮಾಡ್ಕೊಂಡು ಅದನ್ನ ಬ್ಯಾಗ್ನ ತಗೊಳ್ಳಿ. ಯಾಕಂದ್ರೆ ನಾನು ಅಷ್ಟೇ ಒಂದ್ಸಲ ತಗೊಂಡಿದ್ದೆ, and it has a very Minute defect, but ಅವರು ಅದನ್ನ ವಾಪಸ್ ತಗೊಳ್ಳಲ್ಲ. ಸೊ ಅದೊಂದು ಮಾತ್ರ remember that. And the next thing is that ನೀವೇನಾದರೂ ಬರ್ಡೇಗಳಿಗೆ ಅಥವಾ ಏನು ಗೊತ್ತಾ, ಇದನ್ನ ಹೇಳಬೇಕು, ಕೋಚ್ ಅವ್ರು ಏನು ಮಾಡ್ತಾರೆ ಅಂದರೆ ಇದನ್ನ ಎಲ್ಲ ಕಡೆ ಅನೌನ್ಸ್ ಮಾಡಲ್ಲ, but they have their store discounts ಅಂತ ಇರುತ್ತೆ. ಅದಾದ್ಮೇಲೆ ಬರ್ಡೇಗಳಿಗೆ ಡಿಸ್ಕೌಂಟ್ ಕೊಡ್ತಾರೆ. So just go and ask them if they have any sort of promotions ಅಥವಾ ಈ ಥರ ಡಿಸ್ಕೌಂಟ್ ಕೊಡ್ತಾರ ಅಂತ, and you can get that additional discount also. So ನನಗೆ ಅಷ್ಟು ಎಕ್ಸ್ಪೋಜರ್ ಇಲ್ಲ ಇಂಡಿಯನ್ ಸ್ಟೋರಲ್ಲಿ ಹೆಂಗಿರುತ್ತೆ ಅಂತ, but you can always go and check out. Maybe across the world they follow similar kind of promotion things ಅನ್ಸುತ್ತೆ. Just go and check out. ಅದು ಬಿಟ್ಟರೆ ನಾನು ಹೇಳೋದು ಇದು ಒಂದೇ, ನಾನು ಪ್ರತಿಯೊಂದು ವಿಡಿಯೋದಲ್ಲೂ ನಾನು ಅದೇ ಹೇಳೋದು, if you know somebody in US, ಕೆನಡಾದಲ್ಲಿ ಅಥವಾ ಎಲ್ಲಾದ್ರೂ, ask them to buy it for you and then pay for them ಅಷ್ಟೇ. Don't go for like full ಪ್ರೈಸ್ಗಂತೂ 30-40K ಅಂತೂ ಕೊಟ್ಟು ತೊಗೊಳಕ್ಕೆ ಹೋಗ್ಬೇಡಿ. That is my one suggestion. And ಮತ್ತು ಪ್ರತಿ ಸಲನೂ ಇದನ್ನೇ ನಾನು ಹೇಳ್ತಾ ಇರ್ತೀನಿ, because it's really not worth it. ಅದು ಬಿಟ್ಟರೆ ಇನ್ನೇನಿಲ್ಲ. ಆ್ಯಕ್ಚುಲಿ ನನ್ನ ಹತ್ರ ಇನ್ನೂ ಒಂದಿದೆ, ಏನಪ್ಪ ಅಂದರೆ ಈ ಬೆಲ್ಟ್ಗಳು. ಆ್ಯಕ್ಚುಲಿ ನಂದು ಇದು ಕೋಚ್ ಬೆಲ್ಟು ತುಂಬ ಚೆನ್ನಾಗಿದೆ, ಕ್ಲಾಸಿ ಆಗಿದೆ. ಆ್ಯಂಡ್ I paid for 1,500 ಏನೋ ಕೊಟ್ಟಿದ್ದೆ ಅನಿಸುತ್ತೆ. ಇದು ಮತ್ತು ಇದು ಇದೆ, ಇದು ಒಂದಿದೆ ಪಿಂಕ್ ಕಲರು. <laughs> ಸೊ ಇದೆಲ್ಲ, ಸೊ ಅವ್ರದ್ದು I mean other things ಇದೆ. I mean wallet ಇದಲ್ಲದೆ, ಬ್ಯಾಗ್ಸ್ ಅಲ್ದೇ ಅವ್ರದ್ದು ವಾಲ್ ಇದಿದೆ, ಅಂದರೆ ಬೆಲ್ಟ್ಗಳೆಲ್ಲ ಸಿಗುತ್ತೆ. It's really nice. But ನಾವು ಕೊಡ್ತೀವಲ್ಲ ಹೈಪು ಅಷ್ಟೊಂದೇನಿರಲ್ಲ ಅಂದ್ಕೊಳ್ತೀನಿ, because ನಾನು ಇಂಡಿಯಾದಲ್ಲಿದ್ದಾಗ ಒಂದು ತೊಗೊಂಡಿಲ್ಲ, ಬಟ್ ಇಲ್ಲಿ ಬಂದ್ಮೇಲೆ ತೊಗೊಂಡೆ. ಇವಾಗ ಸ್ಟೋರ್ಗೆ ಹೋದ್ರೆ ಹಂಗೆ ಅನ್ಸಲ್ಲ ತೊಗೊಬೇಕು ಅಂತ. ಸರಿ, ಹಾಗಾದ್ರೆ ನಾನು ನೆಕ್ಸ್ಟ್ ಪ್ರೈಸ್ ಕಂಪ್ಯಾರಿಸನ್ನ ಮೈಕಲ್ ಕಾರ್ಸ್ ಬ್ಯಾಗ್ಗಳನ್ನ ಮಾಡೋಣ ಅಂತ ಇದ್ದೀನಿ, ಹಾಗೆ ವಾಚಸ್, because ನನ್ನ ವಾಚ್ ಕಲೆಕ್ಷನ್ ನಾನು ನಿಮಗೆ ತೋರಿಸ್ತೀನಿ. ಸೊ ನೀವು ನೆಕ್ಸ್ಟ್ ಯಾವುದು ಮೇಲೆ ವಿಡಿಯೋ ಮಾಡಬೇಕು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಸೊ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. I hope you enjoy this video. Thank you so much. ಹಾಗಾದರೆ ಸಿಗೋಣ ನೆಕ್ಸ್ಟ್ ಟೈಮ್. ಬಾಯ್ ಬಾಯ್.